Please subscribe my channel. ಪಕ್ಕದಲ್ಲಿ ಕಾಣುವ ಗಂಟೆ ಸಿಂಬಲನ್ನು ಕ್ಲಿಕ್ ಮಾಡಿ, ಆಲ್ ಅಂತ ಸೆಲೆಕ್ಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. ಟಿವಿಗಿಂತ ಮುಂಚೆ ನಮ್ಮ ಚಾನಲ್ನಲ್ಲಿ ನೋಡಬಹುದು. ಆರಂಭದಲ್ಲಿ ಸೂರ್ಯ ಊಟ ಮುಗಿಸಿ ನೀರು ಕುಡಿದು, ಲೇ ಮೀನಾ ಹೊಟ್ಟೆ ತುಂಬೈತು, ವೀಳ್ಯದೆಲೆ ಅಡಿಕೆ ಏನಾದರೂ ಇದ್ರೆ ಕೊಡಮ್ಮ ಅಂದಾಗ ಕನಕ, ಏನ್ ಬಾವ ಮದುವೆ ಮನೆನಾ ಅಂದಾಗ ಸೂರ್ಯ, ಏ ಊಟ ಆರೆಂಜ್ಗೆ ಇತ್ತಮ್ಮ ಅದಕ್ಕೆ ಕೇಳಿದೆ ಅಂದಾಗ ಮಂಜ, ಬಾವ ಜ್ಯೂಸ್ ಕೊಡ್ಲಾ ಅಂದಾಗ ಸೂರ್ಯ, ಏ ಬೇಡ, ಎಲೆ ಅಡಿಕೆ ಸಿಕ್ಕಿದ್ರೆ ಸಾಕಾಗ್ತಿತ್ತು ಅಂದಾಗ ಮಂಜ, ಆಗಿದ್ರೆ ಈ ಜ್ಯೂಸ್ನ ಕೊಟ್ಟು ಎಲೆ ಅಡಿಕೆ ತರ್ತೀನಿ ಅಂತ ಹೋಗ್ತಿರ್ಬೇಕಾದ್ರೆ ಕುಸುಮ, ಏ ನಿಂತ್ಕೊಳ್ಳೋ ಅಳಿಯಂದ್ರು ಲೇಟ್ ಆಗ್ತಿದೆ ಹೋಗ್ತೀನಿ ಅಂತಿದ್ರೆ ನೀನು ಹೋಗಿ ತರ್ತಾನಂತೆ ಅಂದಾಗ ಸೂರ್ಯ, ಇಲ್ಲ ಅತ್ತೆ ನನಗೇನು ಲೇಟ್ ಆಗ್ತಿಲ್ಲ, ಟ್ರಿಪ್ ಏನಾದರೂ ಬಂದರೆ ಫೋನ್ ಮಾಡಿ ಕರೀತಾರೆ, ಇನ್ನೂ ಟೈಮ್ ಇದೆ ಅಂತ ಫೋನ್ ನೋಡಿದಾಗ ಏ ಆಲೆ ಎರಡು ಗಂಟೆ ಆಗೋಗಿದೆ, ಟೈಮ್ ಹೋಗಿದೆ ಗೊತ್ತಾಗಿಲ್ಲ ನೋಡಿ ಅಂದಾಗ ಕುಸುಮ, ಹೌದು ಅಳಿಯಂದರೆ ತುಂಬ ಲೇಟ್ ಆಗೋಯ್ತು, ನಿಮಗೆ ಬೇರೆ ಕೆಲಸ ಇರುತ್ತೆ ಅಲ್ವಾ, ಟ್ರಿಪ್ಪು ಗಿಪ್ಪು ಅಂತ ಎಲ್ಲ ಅಂದಾಗ ಸೂರ್ಯ, ಇಲ್ಲ ಅತ್ತೆ ನನಗೇನು ಲೇಟ್ ಆಗಿಲ್ಲ, ಟ್ರಿಪ್ ಯಾವುದು ಇಲ್ಲ, ಇವಾಗ ಹೋಗಿ ಏನು ಮಾಡಲಿ ಅಲ್ಲಿ, ನಾನು ಫೋನ್ ಎಲ್ಲಿ ಇಟ್ಟೆ ಅಂದಾಗ ಕುಸುಮ, ಫೋನ್ ಎಲ್ಲಿಟ್ಟೆ ಕನಕ, ಅಳಿಯಂದ್ರು ಫೋನಲ್ಲೇ ಅಂತ ಆ ಕಡೆ ಈ ಕಡೆ ನೋಡ್ತಾ ಮಂಜ ಅಳಿಯಂದ್ರು ಫೋನಲ್ಲಿದೆ ನೋಡು ಅಂತ ಗಾಬರಿಯಿಂದ ಹುಡುಕ್ತಾ ಇರ್ತಾರೆ. ಆಗ ಮೀನಾ, ಅಮ್ಮ ಫೋನು ಅವ್ರ ಕೈಲೇ ಇದೆ, ನೀನು ಸ್ವಲ್ಪ ಸುಮ್ಮನೆ ಇರ್ತೀಯ ಅಂದಾಗ ಸೂರ್ಯ, ಅತ್ತೆ ಬಂದಾಗಿಂದ ನೋಡ್ತಾನೆ ಇದ್ದೀನಿ, ಯಾಕೋ ಒಂಥರ ಟೆನ್ಷನಲ್ಲಿ ಇದ್ದೀರಾ, ಏನಾಯಿತು ಅತ್ತೆ ಅಂದಾಗ ಕುಸುಮ, ಅದು ಅದು ಏನು ಇಲ್ಲಪ್ಪ ಅಂತಾರೆ. ಆಗ ಮೀನಾ, ಅದು ಅಮ್ಮ ಇನ್ನೂ ಊಟ ಮಾಡಿಲ್ವಲ್ಲ ಅದಕ್ಕೆ ಸ್ವಲ್ಪ ಟೆನ್ಷನಲ್ಲಿ ಇದ್ದಾರೆ ಅಷ್ಟೇ ಅಂದಾಗ ಅತ್ತೆ ಬೇಗ ಹೋಗಿ ಊಟ ಮಾಡಿ ಆಮೇಲೆ ಕೂತ್ಕೊಂಡು ಮಾತಾಡೋಣ ಹೋಗಿ ಅತ್ತೆ, ಅತ್ತೆ ಚಾಪೆ ಎಲ್ಲಿ ಇದೆ ಅಂದಾಗ ಕುಸುಮ ಗಾಬರಿಯಲ್ಲಿ ಚಾಪೆ ಯಾಕಪ್ಪ ಅಂತ ಕೇಳ್ತಾರೆ. ಆಗ ಸೂರ್ಯ, ಹೊಟ್ಟೆಗೆ ಸ್ವಲ್ಪ ಜಾಸ್ತಿ ಬಿತ್ತು, ಒಂದು ಒಳ್ಳೆ ನಿದ್ದೆ ಮಾಡಿಬಿಟ್ರೆ ಫ್ರೆಶ್ ಆಗಿಬಿಡ್ತೀನಿ ಅಂತ ಅಂದಾಗ ಮೀನಾ, ಹೌದೌದು ನಾನು ಚಾಪೆ ಹಾಸ್ಕೊಡ್ತೀನಿ, ನೀವು ಮಲ್ಕೊಳ್ಳಿರಂತೆ ಅಂತ ಹೋಗ್ತಿರ್ಬೇಕಾದ್ರೆ ಕುಸುಮ, ಅಳಿಯಂದ್ರೆ ನೀವು ರೂಮಲ್ಲಿ ಮಲ್ಕೊಂಡಾಗ ಯಾವುದಾದ್ರೂ ಫೋನ್ ಬಂದರೆ ಏನು ಮಾಡ್ತೀರಾ ಅಂದಾಗ ಸೂರ್ಯ, ಅತ್ತೆ ಇಷ್ಟು ಒಳ್ಳೆ ಊಟ ಮಾಡಿದ್ಮೇಲೆ ನಿದ್ದೆ ಮಾಡದೆ ಇದ್ರೆ ಚೆನ್ನಾಗಿರುತ್ತಾ, ಕೆಲಸ ಎಲ್ಲ ಇದ್ದೇ ಇರುತ್ತೆ, ಆಮೇಲೆ ಮಾಡಿಕೊಂಡ್ರೆ ಆಯಿತು, ಫೋನ್ನ ಸೈಲೆಂಟ್ ಮೂಡ್ಗೆ ಹಾಕ್ಬಿಡ್ತೀನಿ, ಮೀನಾ ಬಾರಮ್ಮ ಚಾಪೆ ಹಾಸ್ಕೊಡು ಅಂತ ಕರೀತಾರೆ. ಆಗ ಮೀನಾ ಚಾಪೆ ತಗೊಂಡು ಹೋಗ್ತಿರ್ಬೇಕಾದ್ರೆ ಕುಸುಮ, ಏನೇ ಇದು ಊಟ ಮಾಡಿಕೊಂಡು ಹೋಗ್ತಾರೆ ಅಂತ ಹೇಳ್ದೆ, ಈಗ ನೋಡಿದ್ರೆ ಚಾಪೆ ಹಾಕು ಅಂದರೆ ಹಾಕೋಕ್ಕೆ ಹೋಗ್ತಿದೀಯಾ ಅಂದಾಗ ಮೀನಾ, ಅಮ್ಮ ಅವರಿಗೆ ನಿದ್ದೆ ಬರ್ತಾ ಇದೆ ಅಂತ ಹೇಳಿದ್ದಾರೆ ತಾನೇ, ಹಾಸ್ಕೊಡ್ತೀನಿ ಬಿಡಮ್ಮ ಅಂದಾಗ ಕನಕ ಎರಡು ದಿಂಬು ತಗೊಂಡು ಹೋಗು ಅಂದಾಗ ಕುಸುಮ, ಏ ಯಾಕೆ ಅಂತಾಳೆ. ಆಗ ಕನಕ, ಒಂದರಲ್ಲೇ ಅಡ್ಜಸ್ಟ್ ಮಾಡ್ಕೋತೀರಾ ಅಂದಾಗ ಕುಸುಮ ಏ ಅಂತ ಹೇಳಿ ಕೂಗಾಡ್ತಿರ್ತಾಳೆ. ಆಗ ಕುಸುಮ, ಮೀನಾ ಬಾರಮ್ಮ ಊಟ ಮಾಡೋಣ ಅಂದಾಗ ಮೀನಾ ಬಂದು, ಏನಮ್ಮ ನೀನು ಚಾಪೆ ಹಾಸೋಕ್ಕೂ ಬಿಡಲ್ವಲ್ಲ ನೀನು ಅಂದಾಗ ಕುಸುಮ ಊಟ ಅಂತಾಳೆ. ಆಗ ಮೀನಾ ಸರಿ ಆಯಿತು ನಡಿ ಮಾಡೋಣ ಅಂದಾಗ ಕನಕ, ಅಕ್ಕ ಬಾವನ್ಗೆ ಏನು ಬೇಕು ಅಂತ ಕೇಳಿ ಊಟ ಆಮೇಲೆ ಮಾಡಿದ್ರೆ ಆಯಿತು ಅಂದಾಗ ಕುಸುಮ ಕನಕಂಗೆ ಏ ಗುದ್ಬಿಡ್ತೀನಿ ನಡಿ ಊಟ ಮಾಡೋಣ ಅಂತ ಹೇಳಿ ಕರ್ಕೊಂಡೋಗ್ತಾಳೆ. ಮನೆಗೆ ಬರ್ತಾನೆ. ಆಗ ಶಾಂತಿ, ಏ ಮನೋಜ ಏನು ಇಷ್ಟು ಬೇಗ ಕೆಲಸ ಮುಗೀತಾ, ಪರವಾಗಿಲ್ಲ ಇಷ್ಟು ಬೇಗ ಕೆಲಸ ಮುಗಿಸ್ಕೊಂಡು ಬಂದಿದೀಯಲ್ಲ ಅಂದಾಗ ಮನೋಜ, ಎಲ್ಲ ಮುಗ್ದೋಯ್ತಮ್ಮ ಅಂದಾಗ ಶಾಂತಿ, ನನಗೆ ಗೊತ್ತು ಕಣೋ ಮನೋಜ, ಅಷ್ಟು ಜಾಣ ಅಂತ, ಎಲ್ಲರೂ ದಿನ ಇಡೀ ಕೆಲಸ ಮಾಡಿದ್ರೆ ನೀನು ಅರ್ಧ ದಿನಕ್ಕೆ ಕೆಲಸ ಮುಗಿಟ್ಟು ಬಂದಿದೀಯ, ಅದು ಸರಿ, ಯಾಕೋ ಡಲ್ಲ ಆಗಿದೀಯಾ, ಯಾಕೆ ಮುಖ ಬಾಡಿದೆ, ಊಟ ಮಾಡಿದ್ಯೋ ಇಲ್ವೋ ಅಂದಾಗ ಮನೋಜ ಒಂದು ನಿಮಿಷ ಕೂತ್ಕೋಬಾರಮ್ಮ ಅಂತ ಕೂರಿಸ್ಕೊಂಡು ತೊಡೆ ಮೇಲೆ ಮಲ್ಕೊಂಡು, ಅಮ್ಮ ನನ್ನ ಯಾಕಮ್ಮ ಇಷ್ಟೊಂದು ಓದಿಸ್ದೆ ಅಂದಾಗ ಶಾಂತಿ, ಅಲ್ಲ ಕಣೋ ನೀನೇ ತಾನೇ ಆಸೆ ಪಟ್ಟು ಓದಿದ್ದು ಅಂದಾಗ ಮನೋಜ್, ಅದೇ ನಾನು ಮಾಡಿದ ದೊಡ್ಡ ತಪ್ಪು, ಹೌದು ಚೆನ್ನಾಗಿ ಓದೆ, ಅದೇ ಈ ಕಾಲದಲ್ಲಿ ಬುದ್ಧಿವಂತರಿಗಿಂತ ಚೆನ್ನಾಗಿರುತ್ತೆ, ಅಷ್ಟೆಲ್ಲ ಓದಿದ್ದು ವೇಸ್ಟಮ್ಮ ಅಂದಾಗ ಶಾಂತಿ, ಯಾಕೋ ಹಾಗೆ ಹೇಳ್ತಿದೀಯ, ನೀನು ಓದಿರೋದು ಓದ್ರಿಂದ ನೀನು ದೊಡ್ಡ ವ್ಯಕ್ತಿ ಆಗ್ತೀಯ, ರೋಹಿಣಿ ಹೇಳಿಲ್ವಾ ಇವಾಗ ಮಾಡ್ತಿರೋ ಕೆಲಸದಿಂದ ನಿನಗೆ ತುಂಬ ಒಳ್ಳೇದಾಗುತ್ತೆ ಅಂತ, ನೀನು ದೊಡ್ಡ ಶೋರೂಮ್ ಇಡ್ತೀಯ ನೋಡ್ತಾ ಇರು ಅಂದಾಗ ಮನೋಜ, ಅದಕ್ಕೆ ಮೊದಲು ಕೆಲಸ ಇರಬೇಕಲ್ವಮ್ಮ ಅಂದಾಗ ಶಾಂತಿ, ಏ ಇವಾಗ ಅಲ್ಲೇ ತಾನೇ ನೀನು ಕೆಲಸ ಮಾಡ್ತಿರೋದು ಅಂದಾಗ ಮನೋಜ್, ಆ ಕೆಲಸ ಈಗ ನಂದಲ್ಲಮ್ಮ ಅಂದಾಗ ಶಾಂತಿ, ಈ ಕೆಲಸನೂ ಬಿಟ್ಯಾ ಅಂದಾಗ ಮನೋಜ್, ನಾನು ಬಿಟ್ಟಿಲ್ಲಮ್ಮ, ಅವರೇ ಕೆಲಸದಿಂದ ತೆಗ್ದಾಕ್ಬಿಟ್ರು ಇದೀಯಮ್ಮ ಅಂದಾಗ ಶಾಂತಿ, ಒಂದು ಕೆಲಸನೂ ಸರಿಯಾಗಿ ಮಾಡೋಕ್ಕೆ ಬರಲ್ವೇನೋ ನಿನಗೆ ಅಂದಾಗ ಮನೋಜ, ನಾನೇನು ಮಾಡ್ಲಮ್ಮ, ಕಸ್ಟಮರ್ ಮನೆಯವರು ನನ್ನ ಕೆಲಸದವ್ರ ಥರ ನೋಡ್ತಾರೆ, ಅವ್ರ ಹೆಂಡ್ತಿ ಚಿಕನು ಮಟನ್ನು ಕುದಿನ ತಗೋಬಾ ಅಂತ ಹೇಳ್ತಾರೆ, ಈ ಕೆಲಸ ಮಾಡೋದಕ್ಕೆ ಇಷ್ಟೆಲ್ಲ ಓದಿದ್ದು ಅಂದಾಗ ಶಾಂತಿ ದೇವ್ರ ಮನೆ ಹತ್ರ ಹೋಗಿ, ಅಯ್ಯೋ ದೇವ್ರೇ ಯಾಕಪ್ಪ ಹೀಗೆ ನನ್ನ ಮಗಂಗೆ ಆಗೋಯ್ತು, ಪಾಪ ಇಷ್ಟಪಟ್ಟು ಕಷ್ಟಪಟ್ಟು ಇಷ್ಟೆಲ್ಲ ಓದ್ದ, ಕೆಲಸ ಸಿಗ್ಲಿಲ್ಲ, ಯಾವುದೋ ಒಂದು ಕೆಲಸ ಸಿಕ್ತಲ್ಲಪ್ಪ ಅನ್ಕೊಂಡ್ರೆ ಅಲ್ಲೂ ಈ ಥರ ಆಗ್ಬೇಕಾ ಮನೋಜ, ಅಯ್ಯೋ ಅವರು ಹೀಗೆಲ್ಲ ಮಾಡಿದ್ರೇನೋ, ನೀನು ಆ ಕೆಲಸ ಮಾಡೋದಕ್ಕೆ ಅಲ್ಲಿಗೆ ಹೋಗಿದ್ಯಾ ಅಂದಾಗ ಕೋಪ ಬರ್ತಿರ್ಬೇಕಾದ್ರೆ ನನಗೆ ಅಲ್ಲಿ ಇದ್ದಾಗೆ ಹೇಗೆ ಅನ್ಸಿರ್ಬೇಕು, ಓನರ್ಗೆ ಈ ವಿಷಯ ಹೇಳ್ದೆ, ಆದರೆ ನಿನ್ನಿಂದ ಮೂವತ್ತು ಕಾರ್ ಸೇಲ್ಸ್ ಆಗಬೇಕಾಗಿದ್ದು ಆಗಿಲ್ಲ, ನಿನಗೆ ಇಲ್ಲಿ ಕೆಲಸ ಇಲ್ಲ, ಮನೆಗೆ ಹೋಗು ಅಂತ ಹೊರ್ಗಾಕ್ಬಿಟ್ರಮ್ಮ ಅಂದಾಗ ಶಾಂತಿ, ಅಲ್ಲ ಕಣೋ ನೀನು ಈ ಕೆಲಸನಾದರೂ ಮಾಡಿದರೆ ಸಾಲನಾದರೂ ತೀರಿಸ್ಬೋದಾಯಿತು ಅನ್ಕೊಂಡು, ಆದರೆ ಈಗಾಯಿತು. ರೋಹಿಣಿಗೆ ಏನು ಹೇಳೋದು, ಅಯ್ಯೋ ಮನೆ ಪತ್ರ ಅಡ ಇಟ್ಟಿದೀಯೋ, ಆ ಫೈನಾನ್ಸಿಯರ್ ಬೇರೆ ಸರಿ ಇಲ್ಲ, ಸೂರ್ಯ ಅವನಿಗೆ ಗೊತ್ತು ಕಣೋ, ನಿನಗೆ ಕೆಲಸ ಹೋಗಿರೋ ವಿಷಯ ಮನೆ ಪತ್ರ ವಿಷಯ ಏನಾದರೂ ಸೂರ್ಯನಿಗೆ ಗೊತ್ತಾದರೆ ಅವನು ಏನು ಮಾಡ್ತಾನೆ ಏನೋ, ಯಾವಾಗ ಸಿಗಾಕೋತೀಯೋ ನನಗೆ ಬೇರೆ ಗೊತ್ತಿಲ್ಲ ಕಣೋ, ಇದರಲ್ಲಿ ನೀನು ಬೇರೆ ಕೆಲಸ ಕಳ್ಕೊಂಡು ಬಂದಿದೀಯ, ನಿನಗೆ ಕೆಲಸ ಹೋಗಿರೋ ವಿಷಯ ರೋಹಿಣಿಗೆ ಹೇಳ್ದ ಅಂದಾಗ ಮನೋಜ್, ಇಲ್ಲ ಹೇಳೋಣ ಅಂತ ಪಾರ್ಲರ್ಗೆ ಹೋಗಿದೆ, ಅಲ್ಲಿ ಅವಳು ಇರಲಿಲ್ಲ, ರೋಹಿಣಿಗೆ ನೀನೇ ಹೇಳಮ್ಮ ಅಂದಾಗ ಶಾಂತಿ, ಮುಖ್ಯವಾಗಿ ಅವಳಿಗೆ ಗೊತ್ತಾಗಬಾರ್ದು, ತುಂಬ ಬೇಜಾರು ಮಾಡ್ಕೋತಾಳೆ ಕಣೋ, ಬೇರೆ ಕೆಲಸ ಹುಡ್ಕೋ, ಆಮೇಲೆ ನಾನೇ ರೋಹಿಣಿಗೆ ಹೇಳ್ತೀನಿ, ಹಾಗೆ ದುಡ್ಡು ಎತ್ಕೊಂಡು ಓಡೋದ್ಲಲ್ಲ ಏನಾಯ್ತು ಅಂತ ಸ್ಟೇಷನ್ಗೆ ಹೋಗಿ ಕೇಳು ಅಂತ ಹೇಳ್ದಾಗ ಅಯ್ಯಮ್ಮ ಹೋಗ್ತೀನಿ ಅಂತಾನೆ. ಆಗ ಶಾಂತಿ ಜ್ಯೂಸ್ ಮಾಡ್ಕೊ ಬರ್ತೀನಿ ಇಲ್ಲೇ ಇರು ಅಂತ ಹೇಳ್ದಾಗ ಅಲ್ಲಿಗೆ ರೋಹಿಣಿ ಬರ್ತಾಳೆ. ಆಗ ಮನೋಜ್ ನಾ ನೋಡಿ ಏನು ಇಷ್ಟು ಬೇಗ ಬಂದಿದೀಯಾ ಅಂತ ಕೇಳಿದಾಗ ಮನೋಜ್ ಕೆಲಸ ಬೇಗ ಮುಗೀತು ಅಂತಾನೆ. ಆಗ ರೋಹಿಣಿ ನೀವ್ಯಾಕೆ ಪಾರ್ಲರ್ಗೆ ಬಂದಿದ್ದು, ಏನು ಮಾತಾಡಬೇಕು ಅಂತ ಹೇಳ್ತಿದ್ರಲ್ಲ ಅಂದಾಗ ಮನೋಜ್ ಏನಿಲ್ಲ ರೋಹಿಣಿ, ನಿನ್ನ ಲಂಚ್ಗೆ ಕರ್ಕೊಂಡು ಹೋಗೋಣ ಅಂತ ಬಂದಿದ್ದೆ ಅಂದಾಗ ರೋಹಿಣಿ ಯಾಕೋ ಒಂಥರ ಇದ್ದೀರಾ, ಹುಷಾರಿಲ್ವಾ ಅಂತಿರ್ಬೇಕಾದ್ರೆ ಶಾಂತಿ ಬಂದು ಅವನಿಗೆ ಬೆಳಗ್ಗೆಯಿಂದ ತುಂಬ ಕೆಲಸ, ನಿಂತು ನಿಂತು ಕಾಲು ನೋವು ಮಲ್ಕೊಂಡಿದ್ದ, ತಗೊಳ್ಳೋ ಜ್ಯೂಸು ಅಂತ ಕೊಡ್ತಾರೆ. ಯಾಕೆ ಇತ್ತೀಚೆಗೆ ಇಬ್ಬರು ತುಂಬ ಸುಸ್ತಾಗೆ ಕಾಣ್ತಿದ್ರ, ಆ ಮೀನಾ ಮನೇಲಿ ಇದ್ದಿದ್ರೆ ಇಬ್ರಿಗೂ ಜ್ಯೂಸ್ ಮಾಡ್ಕೊಳ್ಳೋಕೆ ಹೇಳ್ತಿದ್ದೆ, ಇವಾಗ ಎಲ್ಲ ಕೆಲಸ ನಾನೇ ಮಾಡಬೇಕು, ಒಂದು ಸ್ವಲ್ಪ ಇರೋ ನಾನೇ ಮಾಡ್ಕೊಬರ್ತೀನಿ ಅಂತ ಹೋಗ್ತಿರ್ಬೇಕಾದ್ರೆ ರೋಹಿಣಿ ಬೇಡ ಅತ್ತೆ ನಾನೇ ಮಾಡ್ಕೋತೀನಿ ಅಂತಾರೆ. ಆಗ ಬೇಡಮ್ಮ ನೀನು ತುಂಬ ಕೆಲಸ ಮಾಡ್ಕೊ ಬಂದಿದೀಯ ಪಾರ್ಲರಲ್ಲಿ, ನಾನೇ ಮಾಡ್ಕೊಬರ್ತೀನಿ ಅಂತ ಹೇಳಿದಾಗ ರೋಹಿಣಿ ನಾನು ತುಂಬ ಅದೃಷ್ಟ ಮಾಡಿದ್ದೆ ಅತ್ತೆ ನಿಮ್ಮಂಥವ್ರನ್ನ ಪಡೆಯೋದಕ್ಕೆ, ನಾವಿಬ್ಬರು ಕೆಲಸ ಮಾಡಿ ನಿಮ್ಮ ಸಾಲನೆಲ್ಲ ತೀರಿಸ್ಬಿಟ್ಟು ಆಮೇಲೆ ಬೇರೆ ಬ್ರಾಂಚ್ನ ಸ್ಟಾರ್ಟ್ ಮಾಡಬೇಕು, ಇರಮ್ಮ ಜ್ಯೂಸ್ ಮಾಡ್ಕೊಬರ್ತೀನಿ ಅಂತ ಹೋಗ್ತಿರ್ತಾರೆ. ಆಗ ರಂಗನಾಥ್ ಮನೆಗೆ ಬಂದು ಶಾಂತಿ ಎರಡು ತಿಂಗ್ಳಿಗೆ ಬರಬೇಕಾದ ಪಿಂಚಿನ ದುಡ್ಡ ಒಂದೇ ತಿಂಗಳಲ್ಲಿ ಅಕೌಂಟ್ಗೆ ಹಾಕೋ ಥರ ಮಾಡಿಬಿಟ್ಟೆ, ಮನೋಜ್ನ ನೋಡಿ ಯಾಕೋ ಕೆಲ್ಸಕ್ಕೆ ಹೋಗಿಲ್ವಾ ಇಷ್ಟು ಬೇಗ ಬಂದಿದೀಯಾ ಅಂದಾಗ ಮನೋಜ್ ಬೇಗ ಕೆಲಸ ಮುಗ್ದೋಯ್ತಪ್ಪ ಅಂತಾರೆ. ಆಗ ರಂಗನಾಥ್ ಶಾಂತಿ ನೀನು ಮಧ್ಯಾಹ್ನ ಅಡುಗೆ ಮಾಡಿಲ್ವಾ ಅಂತ ಕೇಳಿದಾಗ ಶಾಂತಿ ನೀವು ಯೂನಿಯನ್ ಆಫೀಸಲ್ಲಿ ಊಟ ಮಾಡ್ಕೊ ಬರ್ತೀನಿ ಅಂತ ಹೇಳಿದ್ರಲ್ಲ ಅಂದಾಗ ರಂಗನಾಥ್ ಸೂರ್ಯ ಮಧ್ಯಾಹ್ನ ಊಟಕ್ಕೆ ಮನೆಗೆ ಬಂದಿದ್ದಂತೆ, ಆದರೆ ಅಡುಗೆನೇ ಮಾಡಿರ್ಲಿಲ್ವಂತೆ ಅಂದಾಗ ಅವ್ನು ಬರೋದು ನನಗೇನು ಗೊತ್ತಿತ್ತು, ಇದ್ದಿದ್ದನ್ನು ತಿನ್ಕೊಂಡು ಮಲ್ಕೊಂಡೆ ಅಂದಾಗ ರಂಗನಾಥ್ ಸೂರ್ಯಂಗೆ ಫೋನ್ ಮಾಡ್ತಾರೆ. ಆಗ ಸೂರ್ಯ ಹೇಳಪ್ಪ ಅಂದಾಗ ರಂಗನಾಥ್ ಸೂರ್ಯ ಊಟ ಮಾಡಿದ್ನೇನಪ್ಪ ಅಂದಾಗ ಸೂರ್ಯ ಹೌದಪ್ಪ ಹೊಟ್ಟೆ ತುಂಬ ತಿಂದೆ, ಮೀನನ್ ಮನೇಲಿ ಇದ್ದೀನಿ ಅಂದಾಗ ಶಾಂತಿ ಕೇಳಿಸ್ಕೊಂಡು ಅಲ್ಯಾಕೆ ಹೋಗಿದ್ದಾನಂತೆ ಅಂತಾರೆ. ಆಗ ರಂಗನಾಥ್ ಏ ಸುಮ್ಮನೆ ಇರು, ಅಲ್ಲಿಗೆ ಯಾಕಪ್ಪ ಹೋಗಿದ್ದೀಯಾ ಅಂದಾಗ ಸೂರ್ಯ ತುಂಬ ಹಸುವಾಗ್ತಿತ್ತು, ಹೋಟೆಲ್ಗೆ ಹೋಗೋಕೆ ಮನಸ್ಸಾಗಿಲ್ಲ, ಅದಕ್ಕೆ ಮೀನನ್ಗೆ ಫೋನ್ ಮಾಡಿದೆ, ಅದಕ್ಕೆ ಮೀನಾ ಇಲ್ಲಿಗೆ ಬಾ ಅಂತ ಕರೆದ್ಲು, ಅದಕ್ಕೆ ಬಂದೆ ಅಪ್ಪ, ಊಟ ಮಾತ್ರ ಸೂಪರಾಗಿತ್ತು, ನಿನಗೆ ತರಲೇನಪ್ಪ ಅಂತ ಕೇಳಿದಾಗ ರಂಗನಾಥ್ ಬೇಡ ಕಣೋ, ರಾತ್ರಿ ಇಲ್ಲಿಗೆ ಬರ್ತೀಯಾ ಅಂತ ಕೇಳಿದಾಗ ನೋಡ್ತೀನಪ್ಪ, ಟ್ರಿಪ್ ಏನಾದ್ರು ಇದ್ರೆ ಬರ್ತೀನಿ, ಇಲ್ಲ ಅಂದರೆ ಹೇಳ್ತೀನಪ್ಪ ಫೋನ್ ಮಾಡಿ ಅಂತ ಹೇಳಿ ಫೋನ್ ಇಡ್ತಾನೆ. ಆಗ ಶಾಂತಿ ಯಾಕೆ ಅಲ್ಲಿಗೆ ಹೋಗಿದ್ದಾನಂತೆ, ಗಂಡ ಹೆಂಡ್ತಿ ಬೇರೆ ಇರಬೇಕು ಅಂತ ತಾನೇ ಆ ಶರ್ಟಲ್ಲಿ ಅವ್ರ ಅಮ್ಮನ ಮನೆಗೆ ಕಳಿಸಿರೋದು, ಅವನು ಯಾಕೆ ಅಲ್ಲಿ ಹೋಗಿದ್ದಾನಂತೆ, ಇವಾಗ ಫೋನ್ ಮಾಡಿ ಕರೀರಿ ಅಂತ ಹೇಳಿದಾಗ ರಂಗನಾಥ್ ಏನೇ ನಿಂದು ಒಂದು ದಿನನಾದರೂ ಒಳ್ಳೆ ಊಟ ಮಾಡ್ಕೊ ಬರಲಿ ಬಿಡು ಅಂತ ಅಲ್ಲಿಂದ ಹೋಗ್ತಾನೆ. ಇಲ್ಲಿ ಸೂರ್ಯ ಮಲಗಿರ್ತಾನೆ, ಮೀನಾ ಬಂದು ಸೂರ್ಯನೇ ನೋಡ್ತಾ ಇರ್ತಾಳೆ. ಆಗ ಕನಕ ಒಂದ್ ಸೈಡ್ ರೊಮ್ಯಾನ್ಸ ಅಂದಾಗ ರೂಮ್ ಬಾಗ್ಲ ಹಾಕೋತಾಳೆ. ಆಗ ಕುಸುಮ ಮೀನಾ ಅಳಿಯಂದ್ರು ಇನ್ನೂ ಎದ್ದಿಲ್ವಾ ಅಂದಾಗ ಮೀನಾ ಅಮ್ಮ ನಿಧಾನ ಯಾಕಮ್ಮ ಹಿಂಗೆ ಕಿರ್ಚ್ಕೋತಿದ್ಯಾ ಅಂದಾಗ ಕುಸುಮ ಏ ಅವ್ರನ್ನ ಎಬ್ಬಿಸು ಮೀನಾ, ಲೇಟ್ ಆಗ್ತಿದೆ, ಅವ್ರಿಗೂ ಡ್ಯೂಟಿ ಇರುತ್ತೆ ತಾನೆ ಅಂದಾಗ ಮೀನಾ ಅವರು ಬೆಳಗ್ಗೆಯಿಂದ ಕೆಲಸ ಮಾಡಿ ಸುಸ್ತಾಗಿದ್ದಾರೆ ಮಲ್ಕೊಡಿ ಬಿಡಮ್ಮ ಅಂದಾಗ ಕುಸುಮ ಹೋಗಿ ನಿನ್ನ ಗಂಡನ ಎಬ್ಬಿಸು, ಅರ್ಥ ಮಾಡ್ಕೋ, ಊಟ ಮಾಡಿಕೊಂಡು ಹೋಗ್ತಾರೆ ಅಂತ ಹೇಳ್ದೆ, ಹೀಗೆ ಇಷ್ಟೊತ್ತು ಇದ್ದರೆ ಅಂದಾಗ ಮೀನಾ ಇಲ್ಲೇ ಇದ್ದರೆ ಏನಾಗುತ್ತೆ ಅಂದಾಗ ಕುಸುಮ ಈ ವಿಷಯ ಏನಾದರೂ ನಿಮ್ಮ ಅತ್ತೆಗೆ ಗೊತ್ತಾದರೆ ಎಷ್ಟೆಲ್ಲ ಮಾತಾಡ್ತಾರೆ ಗೊತ್ತು ತಾನೇ, ಹೋಗಿ ನಿನ್ನ ಗಂಡನ ಎಬ್ಬಿಸು ಅಂದಾಗ ಮೀನಾ ಆಗಲ್ಲ ಅಮ್ಮ ನೀನೇ ಹೋಗಿ ಎಬ್ಬಿಸು ಅಂತಾರೆ. ಆಗ ಕುಸುಮ ನಿನ್ನ ಗಂಡನ ನಾನು ಹೇಗೆ ಎಬ್ಬಿಸೋಕ್ಕಾಗುತ್ತೆ, ಈಗಾಗಲೇ ಅಕ್ಕಪಕ್ಕ ಮನೆಯವರು ಆಷಾಢದಲ್ಲಿ ನಿಮ್ಮ ಅಳಿಯಂದ್ರು ಮನೆಗೆ ಬಂದಿದ್ದಾರೆ ಅಂತ ಎಲ್ಲ ಮಾತಾಡ್ತಿದ್ದಾರೆ, ಈ ವಿಷಯ ನಿಮ್ಮ ಅತ್ತೆಗೆ ಗೊತ್ತಾದರೆ ನನ್ನ ಕತೆ ಮುಗ್ದೋಯ್ತು ಅಂದಾಗ ಮೀನಾ ಯಾಕಮ್ಮ ಇಷ್ಟು ಜೋರಾಗಿ ಮಾತಾಡ್ತಿದೀಯ, ಅವರು ಎದ್ಬಿಡ್ತಾರಮ್ಮ ಅಂದಾಗ ಕುಸುಮ ಅಂದರು ಇಲ್ಲಿಂದ ಹೋದ್ರೇನೆ.